ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಈ ವ್ಲಾಗ್ನ ಕೊನೆವರೆಗೂ ನೋಡಿ, ಇನ್ನು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇವಾಗ ಮೆಂತ್ಯ ಬೇತ್ ಮಾಡೋಣ ಅಂತ ಇವಾಗ ಕಾಯಿ, ಶುಂಠಿ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಜಾರಿಗೆ. ನೋಡಿ, ಇನ್ನು ಸ್ವಲ್ಪ ಸಾಲ್ಟೇಜ್ ಆಯಿತು, ಅದಕ್ಕೆ ಇನ್ನೂ ಸ್ವಲ್ಪ ಕಾಯಿ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಣ್ಣಾಗಿದೆ ಮೆಣಸಿನ್ಕಾಯಿ, ಎರಡು ಹಾಕ್ಕೊಂಡಿದ್ದೀನಿ. ಇವಾಗ ಗಸಗಸೆ ಹಾಕ್ಕೊತಾ ಇದ್ದೀನಿ. ಆಪ್ಷನಲ್, ಗಸಗಸೆ ಹಾಕ್ಕೊಂಡ್ರು ಹಾಕ್ಕೋಬೋದು, ಇಲ್ಲ ಬಿಟ್ಟರೆ ಬಿಡ್ಬೋದು. ಇವಾಗ ಟೊಮೊಟೊ, ಒಂದು ಈರುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟು ಇಟ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ತೊಳೆಯೋಕೆ ಇಟ್ಕೊಂಡಿದ್ದೀನಿ. ಇದು ಇವಾಗ ಸ್ಪೈಸಸ್ ಎಲ್ಲ ತೊಗೊಂಡಿದ್ದೀನಿ. ಇದು ಸಪ್ರೇಟ್ ಏನು ತೋರಿಸೋದು ಬೇಡ, ಹಂಗೆ ಹಾಕ್ಬಿಡೋಣ ಅಂತ. ಇವಾಗ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಇವಾಗ ಸ್ಪೈಸಸ್ ಹಾಕ್ಕೊತಾ ಇದ್ದೀನಿ. ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಅದು ಸ್ಪೈಸಸ್ ಎಲ್ಲ ಸ್ವಲ್ಪ ಫ್ರೈ ಆಗಬೇಕು. ಅದರಲ್ಲಿ ಸ್ಪೈಸಸ್ಸಲ್ಲಿ ಒಂದು ಸ್ವಲ್ಪ ಅಂದರೆ ಘಮ ಘಮ ಸ್ಮೆಲ್ ಬರುತ್ತಲ್ಲ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಆವಾಗ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಗೋಲ್ಡನ್ ಕಲರ್ ಬಂದಮೇಲೆ ಟೊಮೊಟೊ ಹಾಕ್ಕೊತಿದ್ದೀನಿ. ಒಂದು ಟೊಮೊಟೊ ತೊಗೊಂಡಿದ್ದೀನಿ. ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು ಕ್ವಾಂಟಿಟಿ, ಅಂದರೆ ಎಷ್ಟು ಜನಕ್ಕೆ ಮಾಡ್ತೀರೋ ನೋಡಿಬಿಟ್ಟು ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ನಾನು ಇವತ್ತು ಒಂದು ಬಟಾಣಿ ಒಂದೇ ತೊಗೊತಾ ಇಲ್ಲ, ಎಲ್ಲ ಕಾಳನ್ನ ತೊಗೊಂಡಿದ್ದೀನಿ. ಕಾಬೂರು ಕಡಲೆ, ಬರೀ ಕಡಲೆ, ಆಮೇಲೆ ಬಟಾಣಿ, ಈ ಮೂರು ತೊಗೊಂಡು ನೆನೆಸಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿರುತ್ತೆ ಹೆಲ್ತಿಯಾಗಿ ಅಂತ ಮೂರು ಮಿಕ್ಸ್ ಮಾಡಿ ನೆನೆಸಿದ್ದೆ ನೈಟು. ಇಲ್ಲ 3 ಅವರ್ ಬಿಸಿನೀರಲ್ಲಿ ನೆನೆಸಿದ್ರು ನೆನ್ಕೊಳ್ಳುತ್ತೆ. ಇವಾಗ ನೆನೆಸ್ಬಿಟ್ಟು ಅದನ್ನೂ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಕಾಳು ಬೇಗ ಬೇಯಲ್ಲಲ್ವ, ಅದಕ್ಕೆ ಇದ್ರಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ಈರುಳ್ಳಿ ಹಾಕಿದ ತಕ್ಷಣ, ಟೊಮೊಟೊ ಹಾಕಿದ ತಕ್ಷಣ ಫ್ರೈ ಮಾಡಿದರೆ ಅದು ಸ್ವಲ್ಪ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಒಂದು ವಿಷಲ್ಗೆ ಇಡ್ತಾಯಿದ್ದೀನಿ ಅದರಿಂದ. ನೋಡಿ, ಇವಾಗ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ಬಿಟ್ಟು ತೊಳೆದಿಟ್ಕೊಂಡಿರೋ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ನೀವು ಇದನ್ನ ಇದೇ ಪ್ರೋಸೆಸ್ಸು ಪುದೀನ ಭಾತಲ್ಲೂ ಮಾಡ್ಕೋಬೋದು. ಅಂದರೆ ಅದು ಪೇಸ್ಟ್ ಮಾಡ್ಕೋಬೇಕಷ್ಟೆ. ಪುದೀನ ರೈಸ್ಗೆ ಈ ಥರನೇ ಬರುತ್ತೆ. ಅದು ಬೇಕಿದ್ರೆ ಕಮೆಂಟ್ ಮಾಡಿ. ಪುದೀನ ರೈಸು ಬೇಕಿದ್ರೆ ಇದೇ ಥರ ಚೆನ್ನಾಗಿ ಬರುತ್ತೆ, ಅದನ್ನು ಮಾಡಿ ತೋರಿಸ್ತೀನಿ. ನೋಡಿ, ಈಗ ಇದು ಫ್ರೈ ಮಾಡ್ಕೊತೀನಿ ನೀಟಾಗಿ. ಅಂದರೆ ಫುಲ್ಲು ಇವಾಗಲೇ ಫ್ರೈ ಮಾಡಿಕೊಂಡ್ರೆ ಅದು ಕಹಿ ಅನಿಸಲ್ಲ ಸೊಪ್ಪು. ನಾವು ರೈಸ್ ಜೊತೆಗೆ ತಿನ್ನೋವಾಗ ಅಲ್ಲಲ್ಲಿ ಸಿಗುತ್ತಲ್ಲ, ಕಹಿ ಅನಿಸಲ್ಲ. ಅದಕ್ಕೆ ಎಣ್ಣೆಲ್ಲೇ ಫ್ರೈ ಮಾಡಿಬಿಡ್ಬೇಕು. ಇವಾಗೆಲ್ಲ ಫ್ರೈ ಆಗಿದೆ ನೋಡಿ, ಆಲ್ಮೋಸ್ಟ್ ಎಲ್ಲ ಫ್ರೈ ಆಗಿಬಿಟ್ಟಿದೆ. ಇವಾಗ ಫ್ರೈ ಆದ ತಕ್ಷಣ ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆ ಇರುತ್ತಲ್ಲ, ಏನೇನು ತೋರಿಸಿದ್ನೋ ಅಷ್ಟೇ, ಎಕ್ಸ್ಟ್ರಾ ಏನು ಬೇಕಾಗಿರಲ್ಲ. ಯಾಕಂದರೆ ಸ್ಪೈಸಸ್ ಎಲ್ಲ ಇದರಲ್ಲಿ ಇರುತ್ತಲ್ಲ, ಸಾಕು ಅನಿಸುತ್ತೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಮಕ್ಕಳು ಆಟ ಆಡ್ಕೊತ ಇದ್ದಾರಲ್ಲ, ಅದರಿಂದ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಸ್ಪೈಸಸ್ ಎಲ್ಲ ಫ್ರೈ ಆದಮೇಲೆ ಇವಾಗ ಮಸಾಲೆ ಹಾಕ್ಕೊಂಡಿದ್ದೀನಲ್ಲ, ಆ ಮಸಾಲೆನೂ ಸ್ವಲ್ಪ ಹಸಿ ಸ್ಮೆಲ್ ಇರುತ್ತಲ್ಲ, ಅದು ಹೋಗಲಿ ಅಂತ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ಸೊಪ್ಪೊಂದು ಕಡೆ, ಈ ಮಸಾಲೆ ಒಂದು ಕಡೆ, ಆ ತರಕಾರಿ ಒಂದು ಕಡೆ, ಆ ಕಾಳು ಒಂದು ಕಡೆ ಹೋಗ್ಬಾರ್ದು. ಅಂದರೆ ತರಕಾರಿ ಏನೂ ಹಾಕಿಲ್ಲ, ಕಾಳು ಒಂದು ಕಡೆ ಹೋಗ್ಬಾರ್ದು ಅಂತ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಫುಲ್ ನೀಟಾಗಿ ಮಿಕ್ಸ್ ಆಗಬೇಕು. ಇದು 2 ನಿಮಿಷ ಅದೇ ಲೋ ಫ್ಲೇಮಲ್ಲೇ ಫ್ರೈ ಆಗಲಿ. ಇವಾಗ ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿದೆ. ಇವಾಗ ಇದಕ್ಕೆ 2 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೀರು ಒಂದು ಸ್ವಲ್ಪ ಕುದಿ ಬರುತ್ತೆ ಅನ್ನೋವಾಗ ಅಕ್ಕಿ ಹಾಕ್ಕೊಳ್ಳಿ. ಅಕ್ಕಿ ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೊತೀನಿ. ನಿಮ್ಮ ವಿಷಲಲ್ಲಿ ಎಷ್ಟು ಕೂಗುತ್ತೆ ಅಂತ ನೋಡಿಬಿಟ್ಟು ಕೂಗಿಸ್ಕೊಳ್ಳಿ. ನೋಡಿ, ಇವಾಗ ಕುದಿ ಬರ್ತಾಯಿದೆ. ಕುದಿ ಬಂದಮೇಲೆ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಫಸ್ಟಿಗೆ ಒಂದು ಸ್ವಲ್ಪ ತುಪ್ಪ ಹಾಕಿದ್ದೆ, ಇವಾಗ ಫೈನಲಾಗಿ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಫೈನಲ್ ಟಚ್ ಕೊಡ್ತಾಯಿದ್ದೀನಿ. ಸ್ಪೂನಲ್ಲಿ ಇರುತ್ತಲ್ಲ, ಅದಕ್ಕೆ ಅದರಲ್ಲಿ ಸ್ವಲ್ಪ ಡಿಪ್ ಮಾಡಿದೆ. ಇವಾಗ ನೋಡಿ, ಒಂದು ವಿಷಲ್ ಬಿಡ್ತೀನಿ. ಒಂದು ವಿಷಲ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಬಂದಿತ್ತಂತ. ನೋಡಿ, ಈ ಥರ ಆಗಿದೆ. ಅಂದರೆ ಸ್ಮೂತಾಗಿ ಚೆನ್ನಾಗಿದೆ. ಫುಲ್ಲು ಸ್ಮೂತಾಗಿಲ್ಲ, ಫುಲ್ಲು ಅಂದರೆ ಗಂಟ್ಲಲ್ಲಿ ತಗೊಳ್ಕೊಳ್ಳೋ ಥರ ಇರಲ್ಲ. ಎಂಥವ್ರು ತಿನ್ಬೋದು ಆ ಥರ, ಚಿಕ್ಕ ಮಕ್ಕಳು ತಿನ್ಬೋದು ಆ ಥರ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಫೈನಲಿ ನಾನು ಮಾಡಿದ್ದು ಮೆಂತ್ಯ ಬಾತ್ ರೆಡಿ ಆಯಿತು. ಕ್ಯಾರೆಟ್ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ನೋಡಿ, ವೀಡಿಯೋ ಮಾಡ್ತಿದ್ದೀನಿ, ಇವಾಗಲೇ ಕರೆಂಟ್ ಹೋಗ್ಬಿಡ್ತು. ಮತ್ತು UPS on ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಕಾಣಿಸ್ತಾಯಿತ್ತು. ಇವಾಗ ಇದೆಲ್ಲ ಮುಗೀತು. ಮಕ್ಕಳನ್ನ, ನಿಶಾಂತನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಇವಾಗ ರಾಯನ್ನ ಅಂಗನವಾಡಿಗೆ ಬಿಟ್ಟಿದ್ದೆ. ಇವಾಗ ಕರ್ಕೊಬರೋಣ ಅಂತ ಬಂದಿದ್ದೀನಿ. ನೋಡಿ, ಸ್ಕೂಲಲ್ಲಿ ಶಾರದಾ ಪೂಜೆ ಅಂತ, ಅದಕ್ಕೆ ಎಲ್ಲರೂ ಕಲರ್ಫುಲ್ಲಾಗಿ ರೆಡಿಯಾಗಿ ಬಂದಿದ್ದಾರೆ. ಆ ಕಡೆ ಸೆವೆಂತ್ ಅವರು ಲಾಸ್ಟಲ್ಲ, ಸೆವೆಂತ್ ಲಾಸ್ಟು. ಇಲ್ಲಿ ಸೆವೆಂತರು ಅಳ್ತಾ ಇದ್ದಾರೆ, ನಾವು ಬಿಟ್ಟು ಹೋಗ್ತಿದ್ದೀವಿ ಅಂತ. ಎಲ್ಲ ಸ್ಕೂಲಲ್ಲೂ ಇದೆ ಅಲ್ವಾ, ಆದ್ದರಿಂದ ನೋಡಿ ಅಲ್ಲಿ ಸ್ವಲ್ಪ ತಿಂಡಿ ಮಾಡ್ತಾಯಿದ್ರು, ಆ ಸ್ಕಿಪ್ಪಿಂಗ್. ಇವಾಗ ಅವ್ರನ್ನೆಲ್ಲ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ನಿಶಾಂತ್ ಏನೋ ಬಾಟ್ಲಿ ಏನೋ ಬಿಟ್ಟು ಬಂದಿದ್ದ ಅಂತ ಮತ್ತೆ ಹೋಗ್ತಾ ಇದ್ದೀನಿ ಮೇಡಮ್ ಹತ್ರ. ನೋಡಿ, ಎಲ್ಲರೂ ಕುತ್ಕೊಂಡಿದ್ರು. ನಿಶಾಂತನ್ನು ಸ್ಕೂಲಿಂದ ಕರ್ಕೊಬಂದು ಊಟಕ್ಕೆ ಇಟ್ಟಿದ್ದೀನಿ. ನೋಡಿ, ಅಂಗನವಾಡಿಗೆ ಕೊಟ್ಟಿದ್ದಾರೆ ಬೋಂಡ ಮತ್ತು ಇದು. ನೋಡಿ, ಮಾಡ್ತಾಯಿದ್ದಾರೆ, ಒಂದು ಸೈಡ್ ಮಾಡ್ತಾಯಿದ್ದಾರೆ, ಒಂದು ಸೈಡು ತಿಂತಾಯಿದ್ದಾರೆ. ಆ ಕಡೆ ಒಂದು ಸೈಡ್ ಬೋಂಡ, ಒಂದು ಸೈಡು ಮಸಾಲೆ ವಡೆ ಮಾಡ್ತಾಯಿದ್ದಾರೆ. ಇದು ನಾವು ಪೂರ್ಣ ಮಾಡ್ಕೊತೀವಲ್ಲ, ಅದರಲ್ಲಿ ವಡೆ ಮಾಡ್ತಾಯಿದ್ದಾರೆ. ಚೆನ್ನಾಗಿತ್ತು ಟೇಸ್ಟು. ನಮಗೂ ಊಟ ಕೊಟ್ಟಿದ್ದರು ಅಲ್ಲೇ. ಊಟ ಎಲ್ಲ ಮುಗಿಸ್ಕೊಬಿಟ್ಟು ಇದು ಮಸಾಲೆ ವಡೆ ನೋಡಿ, ಕ್ರಿಸ್ಪಿಯಾಗಿ ಮಸಾಲೆ ವಡೆ ಮಾತ್ರ ಸಖತ್ತಾಗಿತ್ತು. ಎರಡೂ ಅಷ್ಟೇ, ಯಾವುದೋ ಅಂತಂತೇನಿಲ್ಲ, ಎರಡೂ ಚೆನ್ನಾಗಿ ಮಾಡಿದರು. ಟೇಸ್ಟ್ ಮಾತ್ರ ಸಖತ್ತಾಗಿ ಇತ್ತು. ನೋಡಿ, ತೋರಿಸ್ತಾ ಇದ್ದೀನಿ. ಇನ್ನು ಸ್ವಲ್ಪ ಇದೆ, ಮುಗಿಸೋ ಸ್ಟೇಜಲ್ಲಿ ಇದ್ದಾರೆ. ಮಕ್ಕಳೆಲ್ಲ ಆಟ ಆಡ್ಕೊತಾ ಇದ್ದಾರೆ. ಆ ಕಡೆ ಸೆವೆಂತರು ಅಳ್ತಾ ಇದ್ರು. ಎಲ್ಲ ಸ್ಕೂಲಲ್ಲೂ ಅಷ್ಟೇ ಅಲ್ವಾ? ಅದು ನೋಡಿ ನನಗೂ ಟೆಂತಲ್ಲಿ ನಾವು ಅದೇ ಥರ ಅತ್ತಿದ್ವಿ, ನಾವು ಇನ್ನೇನು ಕಾಲೇಜ್ಗೆ ಹೋಗ್ತೀವಿ ಟೆಂತ್ ಬಿಟ್ಟು ಅಂತ. ನೋಡಿ, ಎಲ್ಲರೂ ಊಟಕ್ಕಂತ ನಿಂತ್ಕೊಂಡಿದ್ದಾರೆ. ಸೆವೆಂತರು ಮಾತ್ರ ಅಳ್ತಾ ಇದ್ದಾರೆ. ಇವಾಗ ಮಕ್ಕಳನ್ನೆಲ್ಲ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಕೊನೆವರೆಗೂ ನೋಡಿ, ಇಂಟ್ರೆಸ್ಟಿಂಗ್ ವಿಡಿಯೋ. ನೋಡಿ, ರಾಯನ್ ಮಾತ್ರ ಇದೇ ಥರ ತರಲೆ ಮಾಡಿಕೊಂಡು ಇದು ಮಾಡಿಕೊಂಡು ಓಡ್ತಾ ಇರೋದು. ಅವ್ನು ಕ್ರಿಶ್ ಅಂತ ಅವನ ಫ್ರೆಂಡ್ಸು.
ಅವನು ನಮ್ಮ ರೋಡಲ್ಲಿರೋದ್ರಿಂದ ಅವನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೇನು ಅವ್ರ ಮಮ್ಮಿ ಬರ್ತಾಳೆ ಅಂತ. ಹೆಂಗಿದ್ರು ನಾನೇ ಹೋಗಿದ್ದೀನಲ್ಲ, ನಾನೇ ಕರ್ಕೊಂಬಂದೆ. ಇವಾಗ ಅವನು ಗೇಟ್ ಒಳಗೆ ಬಿಟ್ಬಿಟ್ಟು ಮೇಲ್ಗಡೆ ಅವರಮ್ಮ ನಿಂತ್ಕೊಂಡಿದ್ಲು, ಅದಕ್ಕೆ ಗೇಟ್ ಒಳಗೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಇವ್ರು ಮಾತ್ರ ತರಲೆ ಮಾಡಿಕೊಂಡು ರೋಡ್ ತುಂಬ ಓಡಾಡ್ಕೊತ ಹೋಗ್ತಾಯಿದ್ರು. ಇವಾಗ ಸಾಯಂಕಾಲ ಒಂದು ಸ್ವಲ್ಪ ಕೆಲಸ ಇದೆ ಅಂತ ರೆಡಿ ಆಗಿಬಿಟ್ಟು ನಾನು ನಮ್ಮ ಮನೆಯವರು ಹೊರಗಡೆ ಕೆಲಸ ಇತ್ತು, ಆದ್ದರಿಂದ ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ವಿ. ಸ್ವಲ್ಪ ಹುಷಾರಿರಲಿಲ್ಲ ನನಗೆ, ಆದ್ದರಿಂದ ಸ್ವಲ್ಪ ಹಾಸ್ಪಿಟ್ಲಿಗೆ ತೋರಿಸ್ಕೊಳೋಣ ಅಂತ ಇವಾಗ ಚೀಟಿ ಮಾಡಿಸ್ಕೊತಾ ಇದ್ದೀವಿ ನೋಡಿ. ಸ್ವಲ್ಪ ಕಣ್ಣುರಿ ಬರ್ತಾಯಿದೆ, ತುಂಬ ಕಣ್ಣುರಿ ಬರ್ತಾಯಿದೆ, ಯಾಕಂತ ಗೊತ್ತಾಗ್ತಾಯಿಲ್ಲ. ಆದ್ದರಿಂದ ಅಲ್ಲಿ ತೋರಿಸ್ಕೊಬಿಟ್ಟು ಇವಾಗ ಇದು ವಿವೊ ಸರ್ವಿಸ್ ಸೆಂಟ್ರು ಇರುತ್ತಲ್ಲ, ವಿವೋದು ಫೋನು ಸ್ವಲ್ಪ ರಿಪೇರಿ ಇತ್ತು, ಹಳೆ ಫೋನು, ಆದ್ದರಿಂದ ಅದು ಚೆಕ್ ಮಾಡ್ಸೋಣ ಅಂತ ವಿವೋ ಚೆಕ್ ಮಾಡ್ಸೋಕೆ ಬಂದ್ವಿ. ನೋಡಿ, ಇಲ್ಲಿ ಲೈಬ್ರರಿ ಎಲ್ಲ ಇತ್ತು, ಅಂದರೆ ಚಿಕ್ಕದಾಗಿತ್ತು, ಅಂದರೆ ಟೈಮ್ ಯಾರಾದರೂ ಬಂದವರು ಕುತ್ಕೊಂಡು ವೆಯ್ಟ್ ಮಾಡೋವಾಗ ಬೋರ್ ಆಗಬಾರ್ದಲ್ಲ, ಅದಕ್ಕೆ ಬುಕ್ಸ್ ಇಟ್ಟಿದ್ದು, ನ್ಯೂಸ್ ಪೇಪರ್ ಬುಕ್ಸು. ಇವಾಗ ಅವ್ರ ಹತ್ರ ಮಾತಾಡ್ಕೊಂಡ್ಬಿಟ್ಟು ನಾವು ಇಲ್ಲೇ ಗಿರಿಯಾಸಲ್ಲಿ ಆಫರ್ ನಡೀತಾ ಇದೆ. ಇವಾಗ ಸಿಗ್ನಲ್ ಬಿತ್ತು, ಆದ್ದರಿಂದ ಅಲ್ಲೇ ನಿಂತ್ಕೊಂಡ್ವಿ. ನೋಡಿ, ವಿವೋಗೆ ಆ ಫೋನ್ ಬಿಟ್ಟು ಹೋಗಿದ್ವಲ್ಲ, ಏನು ಅಂದರೆ ಅವ್ರು ಚೆಕ್ ಮಾಡ್ತೀವಿ ಅಂತಂದು ಹೇಳಿದರು. ಅದಕ್ಕೆ ವಿವೋ ಅಲ್ಲೇ ಬಿಟ್ಟು ಹೋಗಿದ್ವಿ ಸರ್ವಿಸ್ ಸೆಂಟ್ರಲ್ಲಿ. ಇವಾಗ ಬಂದುಬಿಟ್ಟು ಇವರೇ ಸರ್ವಿಸ್ ಸೆಂಟ್ರ್ ಮೇಡಮು, ಅವ್ರ ಹತ್ರ ಇಸ್ಕೊತಾ ಇದ್ದೀವಿ. ಆ ಮೊಬೈಲಲ್ಲಿ ಚೆಕ್ ಮಾಡ್ತಾ ಇದ್ದಾರೆ ಫೋನ್ ಮಾಡಿಬಿಟ್ಟು, ಅಂದರೆ ವಾಯ್ಸ್ ಯಾವ ಥರ ಬರ್ತಾಯಿದೆ ಯಾವ ಥರ ಇಲ್ಲ ಅಂತ. ಹಳೆ ಮೊಬೈಲು, ಇದು ಹೊಸ ಮೊಬೈಲ್ ನಮ್ಮ ಮನೆಯವ್ರು ಇಟ್ಕೊಂಡಿರೋದು. ಚೆಕ್ ಮಾಡಿಬಿಟ್ಟು ಕೊಟ್ಟರು, ಏನು ಪ್ರಾಬ್ಲಮ್ ಇಲ್ಲ ಅಂತ. ಅಂದರೆ ಸ್ವಲ್ಪ ಎಕೋ ಜಾಸ್ತಿ ಬರ್ತಾಯಿದೆ, ಆದ್ದರಿಂದ ಚೆಕ್ ಮಾಡ್ಸೋಣ ಅಂತ ಎತ್ಕೊಬಂದಿದ್ದು. ಹಳೆ ಮೊಬೈಲ್, ಹೊಸ ಮೊಬೈಲಲ್ಲ. ಬ್ಯಾಟ್ರಿ ತಡೀತಾ ಇರಲಿಲ್ಲ, ಆದ್ದರಿಂದ ಎಷ್ಟು ಚಾರ್ಜ್ ಮಾಡಿದರೂ ಬೇಗ ಖಾಲಿ ಆಗಿಬಿಡೋದು. ಇವಾಗ ಮೊಬೈಲ್ ಇಸ್ಕೊಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಇದು ಸರ್ವಿಸ್ ಸೆಂಟರ್, ಅಂದರೆ ಗೌರ್ಮೆಂಟ್ ಬಸ್ ಸ್ಟಾಪ್ ಇದೆಯಲ್ಲ, ಅದ್ರ ಆಪೋಸಿಟ್ ಒಂದು ರೋಡ್ ಬರುತ್ತೆ. ಆ ರೋಡ್ ಇವಾಗ ನಮ್ಮ ಮನೆಯವ್ರು ಬರ್ತಾ ಇದ್ದೀರಲ್ಲ, ಅಲ್ಲೇ ಇರೋದು. ಇವಾಗ ಗಿರಿಯಾಸಿ ಬಂದ್ವಿ. ಈ ಗಿರಿಯಾಸಿನ ಫುಲ್ ಲೆಂತಿ ವಿಡಿಯೋ ನಾಳೆ ಹಾಕ್ತೀನಿ, ಮಿಸ್ ಮಾಡಿದೆ ನೋಡಿ. ಇಲ್ಲಿ ಆಫರ್ ನಡೀತಿತ್ತು, ಆದ್ದರಿಂದ ಗಿರಿಯಾಸಿಗೆ ಒಂದು ಸ್ವಲ್ಪ ಕೆಲಸ ಇರೋದ್ರಿಂದ ಇಲ್ಲಿ ಬಂದ್ವಿ. ಬಂದುಬಿಟ್ಟು ಸ್ವಲ್ಪ ಶೂಟ್ ಮಾಡ್ಕೊಂಡು ಸ್ವಲ್ಪ ತೋರಿಸಿದ್ದೀನಿ. ಲೆಂತಿ ವಿಡಿಯೋ ಆಗುತ್ತೆ, ನಿಮಗೆ ನೋಡೋರ್ಗೂ ಬೋರ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಇವಾಗ ನಮ್ಮ ಮನೆಯವ್ರು ಮಾತಾಡ್ತಾಯಿದ್ರು. ಮಾತಾಡಿಬಿಟ್ಟು ಹೋಗ್ತಾಯಿದ್ವಿ ಎಲ್ಲ ವೀಡಿಯೋಸ್ಗೆ. ಮುಂದೆ ಹೋದ್ವಿ. ಗ್ಯಾಸ್ ಸ್ಟವ್ವು ಎಲ್ಲ ಥರದ ಗಿರಿಯಾಸೆಲ್ಲ ಗೊತ್ತಿರುತ್ತೆ ನಿಮಗೆ ಯಾವ ಥರ ಇದೆ ಅಂತ. ಎಲ್ಲ ಫುಲ್ ಆಫರ್ ನಡೀತಾ ಇತ್ತು, ಎಲ್ಲದನ್ನೂ ತೋರಿಸ್ತೀನಿ ನಾಳೆ ವ್ಲಾಗಲ್ಲಿ, ಮಿಸ್ ಮಾಡದೆ ನೋಡಿ. ಇಲ್ಲಿ ಕುಕ್ಕರು, ಜಾರು, ಗ್ರೈಂಡರು ಮತ್ತು ಗ್ಯಾಸ್ ಸ್ಟವ್, ಅಂದರೆ ಟೂ ಸ್ಟ್ಯಾಂಡು ಮತ್ತು ಅಂದರೆ ಗ್ಯಾಸ್ ಸ್ಟವ್ ಇರುತ್ತಲ್ಲ, ಎರಡು ಒಲೆದು, ಮೂರು ಒಲೆದು ಮತ್ತು ನಾಲ್ಕು ಒಲೆದು ಎಲ್ಲ 70% 40% ಡಿಸ್ಕೌಂಟ್ ಇದೆ ಅಂತೆ ಇಲ್ಲಿ. ನೋಡಿ, ಈ ಕಡೆ ಇದಿದೆಯಲ್ಲ ಬಟರ್ಫ್ಲೈ, ಇದು ಪ್ರೆಸ್ಟೀಜು, ಬಟರ್ಫ್ಲೈ ಪ್ರೆಸ್ಟೀಜು. ನಮ್ಮ ಮನೇಲಿದೆ ಪ್ರೆಸ್ಟೀಜು ಈ ಥರದ್ದು ಸಿಂಗಲ್, ಹಾಸ್ಪಿಟ್ಲಲ್ಲೆಲ್ಲ ಕುಕ್ ಮಾಡ್ತೀವಲ್ಲ ಅದಿದೆ. ನಾವೇನು ತಗೊಳಕ್ಕೆ ಹೋಗಿಲ್ಲ. ಇಲ್ಲಿ ಪ್ಯಾನ್ ಸಿಗ್ತಾ ಇತ್ತು, ನಾನ್ ಸ್ಟಿಕ್ ಪ್ಯಾನು ಆ ಥರ. ಇದು ನೋಡಿರಿ ಫಿಲ್ಟರು. ಫಿಲ್ಟರ್ ತಗೋಬೇಕು ಅಂತ ನೋಡಿದ್ವಿ, ಬಜೆಟ್ ಪ್ರಾಬ್ಲಮಿಂದ ನಾವು ತಗೊಳಕ್ಕೆ ಹೋಗಿಲ್ಲ. ಕಾಸ್ಟ್ ಮಾತ್ರ ತಿಳ್ಕೊಂಡ್ವಿ ಅಷ್ಟೇ, ನೆಕ್ಸ್ಟ್ ಪ್ಲಾನ್ ಹಾಕೋಕ್ಕೆ. ಇದು ನೋಡಿ ಚೆನ್ನಾಗಿದೆ, ಅಂದರೆ ಫಿಲ್ಟ್ರು ಮಾತ್ರ. ಇಲ್ಲಿ ಚಿಕ್ಕ ಫ್ಯಾನು, ದೊಡ್ಡ ಫ್ಯಾನು, ಎಲ್ಲ ಥರದ ಫ್ಯಾನುಗಳು ಇದೆ. ಟಿವಿ ಮಾತ್ರ ಸಖತ್ತಾಗಿದ್ದಾವೆ ಟಿವಿ, ಒಂದಕ್ಕಿಂತ ಒಂದು ಚೆನ್ನಾಗಿ ಕ್ಲಾರಿಟಿ ಮತ್ತು ಸೌಂಡ್ ಸಿಸ್ಟಮು ಆ ಥರ ಎಲ್ಲ ಚೆನ್ನಾಗಿತ್ತು. ಅದೇ ಥರ ನಮಗೆ ಇದು ಗ್ರೈಂಡ್ರು ತೋರಿಸಿದ್ರು, ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ಅಂದರೆ ಪ್ರೋಸೆಸ್ ಹೆಂಗಿರುತ್ತೆ ಅಂತ ಗ್ರೈಂಡ್ರು ಪ್ರೋಸೆಸ್ ಎಲ್ಲ ತೋರಿಸಿದ್ರು. ಅದು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಬೇಡ ಅಂದರು ಅವರು. ಅವರು ವೀಡಿಯೋಸಿಗೆ ಮಾತ್ರ ಶೂಟ್ ಮಾಡೋಕ್ಕೆ ಹೇಳಿದರು, ಅಷ್ಟಕ್ಕೆ ಮಾತ್ರ ಮಾಡ್ಕೊಂಡ್ವಿ. ನೋಡಿ, ಇದು ಮಿಕ್ಸಿ, ಎಲ್ಲ ಥರದ ಜ್ಯೂಸು ಎಲ್ಲ ಥರದ್ದು ಮಾಡೋ ಥರ ಇದೆ. ಈ ಕಡೆ ಫ್ರಿಜ್ ಇದೆ, ನಮ್ಗೆ ಯಾವ ಥರ ಬೇಕೋ ಆ ಥರ ಫ್ರಿಜ್ ಇದೆ. ನನಗೆ ಇವಾಗಲೂ ಇನ್ನೊಂದು ಫ್ರಿಜ್ ತಗೋಬೇಕು ಅನಿಸುತ್ತೆ. ನೋಡಿ, ಇದು ಒಂದು ಓಪನ್ ಮಾಡ್ತಾ ಇದ್ದೀನಿ, ಇದೇ ಥರ ಮೇಲೆ ಕಲರ್ ಚೇಂಜ್ ಅಷ್ಟೇ ಎಲ್ಲ ಫ್ರಿಜ್ಜು. ನೋಡಿ, ಇದು ಈ ಗ್ಲಾಸ್ ಅಂತೂ ತುಂಬ ಸಖತ್ತಾಗಿತ್ತು. ಇದರಲ್ಲೇ ನಾನು ಇದನ್ನ ಈ ಫ್ರಿಜ್ನ ನಾವು ಡ್ರೆಸ್ಸಿಂಗ್ ಟೇಬಲ್ ಥರನೂ ಯೂಸ್ ಮಾಡ್ಕೋಬೋದು. ನೋಡಿ, ಫ್ರಿಜ್ ಒಳಗೆ ತುಂಬ ಚೆನ್ನಾಗಿತ್ತು. ಫ್ರಿಜ್ ಅಂತೂ ತುಂಬ ಇಷ್ಟ ಆಯ್ತು. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ ಈ ಥರ ಇನ್ನೊಂದು ತಗೊಳೋಣ ಅಂತ, ಇರೋ ಫ್ರಿಜ್ಜು ಯೂಸ್ ಮಾಡಿ ಸಾಕು ಅಂದರು. ನೋಡಿ, ಇದು ಫ್ರಿಜ್ ಅಂತಲೇ ಗೊತ್ತೇ ಆಗಲ್ಲ, ಅಂದರೆ ವುಡ್ಡು ಥರ ಇದೆ, ಎಲ್ಲ ವುಡ್ಡಿಂದ ಮಾಡಿರೋದ್ರಿಂದ ಅದಕ್ಕೆ ಇದನ್ನ ತೋರಿಸಿದೆ. ಏನು ಮಿಕ್ಕಿದವೆಲ್ಲ ಸೇಮ್ ಇದೇ ಥರ ಎಲ್ಲ ಇರೋದು. ಇನ್ನು ಒಂದು ತೋರಿಸ್ತೀನಿ ನಿಮಗೆ, ಐಡಿಯಾ ಬರುತ್ತೆ ಯಾವ ಥರ ಫ್ರಿಜ್ಗಳಿದ್ದಾವೆ ಅಂತ. ನೋಡಿ, ಫುಲ್ ಇದೇ ಥರ ಕೊನೆವರೆಗೂ ಎಲ್ಲ ಒಂದು ಫಸ್ಟಿಂದ ಲಾಸ್ಟ್ವರೆಗೂ ಈ ಕಡೆ ಕ್ಲೀನಿಂಗ್ ಮಾಡ್ತಾಯಿದ್ರು. ಅಂದರೆ ವೀಡಿಯೋಸ್ ಎಲ್ಲ ಮುಗೀತಲ್ಲ, ಕ್ಲೀನಿಂಗ್ ಮಾಡ್ತಾಯಿದ್ರು, ಜನ ಬರ್ತಾರೆ ಅಂತ. ಇಲ್ಲಿ ಮೊಬೈಲು, ಲ್ಯಾಪ್ಟಾಪ್ಸು ಎಲ್ಲ ಇದ್ವು, ಎಲ್ಲ ನೋಡಿಕೊಂಡು ವೀಡಿಯೋಸ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನೋಡಿ, ಮನೆಗೆ ಬಂದ ತಕ್ಷಣ ಕರ್ಬೂಜ ಇತ್ತು, ಕರ್ಬೂಜ ಜ್ಯೂಸ್ ಮಾಡೋಣ ಅಂತ ಎಲ್ಲ ಹೆಚ್ಚಿಟ್ಕೊತಾ ಇದ್ದೀನಿ. ನೋಡಿ, ಒಂದು ಕರ್ಬೂಜದಲ್ಲಿ ಏನಿಲ್ಲ ಅಂದರೂ ಒಂದು 5 ಕಪ್ 6 ಕಪ್ಪು ಗ್ಲಾಸಷ್ಟು ಜ್ಯೂಸ್ ಆಗುತ್ತೆ. ಇವಾಗ ಅದನ್ನೇ 4 ಭಾಗ ಮಾಡ್ಕೊಬಿಟ್ಟು ಅದರಲ್ಲಿ ಇರೋ ಸಿಪ್ಪೆ ಮೇಲೆ ಬೀಜ ಇರುತ್ತಲ್ಲ, ಆ ಬೀಜನ ತೆಗೆದುಬಿಡೋದು. ಆ ಥರ ಬೀಜ ಇರುತ್ತಲ್ಲ, ಬೀಜ ತೆಗೆದುಬಿಟ್ಟು ಕೆಳಗೆ ಸಿಪ್ಪೆ ಬಿಟ್ಟು ಏನು ಹಣ್ಣು ಮಾತ್ರ ಇರುತ್ತೆ, ಹಣ್ಣು ಮಾತ್ರ ಹಾಕ್ಕೋಬೇಕು. ತೋರಿಸ್ತೀನಿ ನಿಮಗೆ. ಅದೊಂದು ಸ್ವಲ್ಪ ಚೆನ್ನಾಗಿರಲಿಲ್ಲ, ಅದಕ್ಕೆ ಅದನ್ನ ಹಾಕಿದ್ದೀನಿ. ನೋಡಿ, ಕೆಳಗಿನ ಸಿಪ್ಪೆ ಬಿಟ್ಟು ಮೇಲೆ ಮಾತ್ರ ಹಣ್ಣು ಕಟ್ ಮಾಡ್ಕೊಂಡು ಹಾಕೋದು. ಹೀಟಾಗಿರೋ ಬಾಡಿಗೆ ಈ ಬೇಸಿಗೆ ಟೈಮಲ್ಲಿ ಎಲ್ಲ ಸ್ವಲ್ಪ ನೀರು ಜಾಸ್ತಿ ಕುಡಿಬೇಕಲ್ಲ, ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತಂಪಾಗಿರುತ್ತೆ. ಹಾಗೆ ನಮ್ಮ ಆರೋಗ್ಯಕ್ಕೂ ಮತ್ತು ಕೂದಲು ಬೆಳವಣಿಗೆಗೂ ಹಾಗೂ ಕಣ್ಣಿಗೂ ದೇಹಕ್ಕೂ ಎಲ್ಲದೂ ಚೆನ್ನಾಗಿರುತ್ತೆ. ನಾನು ಇವತ್ತು ಸಕ್ಕರೆದಲ್ಲಿ ಮಾಡ್ತಾಯಿದ್ದೀನಿ.
ನೆಕ್ಸ್ಟು ಇನ್ನು ಯಾವತ್ತಾದರೂ ಮಾಡೋವಾಗ ಬೆಲ್ಲದಲ್ಲಿ ಮಾಡಿ ತೋರಿಸ್ತೀನಿ, ಚೆನ್ನಾಗಿರುತ್ತೆ. ನೀವು ಬೆಲ್ಲದಲ್ಲಿ ಮಾಡಿದರೂ ಚೆನ್ನಾಗಿರುತ್ತೆ, ಇಲ್ಲ ಸಕ್ಕರೆಯಲ್ಲಿ ಮಾಡಿದರೂ ಚೆನ್ನಾಗಿರುತ್ತೆ. ಹೆಣ್ಮಕ್ಳಿಂದ ಗಂಡು ಮಕ್ಳು ಎಲ್ರಿಗೂ ಈ ಜ್ಯೂಸ್ ಚೆನ್ನಾಗೇ ವರ್ಕ್ ಆಗುತ್ತೆ. ಅಂದರೆ ಹಿಮೋಗ್ಲೋಬಿನ್ ಕಡಿಮೆ ಇರೋರಿಗೆ ಮತ್ತು ಸುಸ್ತು, ನಿಶಕ್ತಿ, ಒಂಥರ ತಲೆ ಸುತ್ತು ಬರುತ್ತೆ ಅಂತಾರಲ್ಲ, ಅವ್ರಿಗೆಲ್ಲ ಈ ಜ್ಯೂಸ್ ಡೈಲಿ ಸ್ವಲ್ಪ ಸ್ವಲ್ಪ ತಗೊತಾ ಬಂದರೆ ಚೆನ್ನಾಗಾಗುತ್ತೆ. ಅಂದರೆ ಪ್ರೋಟೀನ್ ಎಲ್ಲ ಇರುತ್ತಲ್ಲ, ಚೆನ್ನಾಗಿರುತ್ತೆ ಈ ಜ್ಯೂಸು. ನ್ಯಾಚುರಲ್ ನಾವು ಅಂಗಡೀಲಿ ಹೋಗಿ ಯಾವುದಾದ್ರು ಜ್ಯೂಸು ಯಾವತ್ತೂ ಮಾಡಿರೋದು ತಗೊಂಡು ಕುಡಿಯೋ ಬದಲು ಈ ಥರ ಮನೆಯಲ್ಲೇ ತೊಗೊಂಬಂದು ಜ್ಯೂಸ್ ಮಾಡ್ಕೊಳೋದು ಬೆಸ್ಟು ನನ್ನ ಪ್ರಕಾರ. ಇವಾಗ ನೋಡಿ, ಕಟ್ ಮಾಡಿದ್ದೆಲ್ಲ ಆಯಿತು. ಇವಾಗ ಕಟ್ ಮಾಡಿರೋ ಜಾರಿಗೆ, ಅದೇ ಜಾರಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊತ ಇದ್ದೀನಿ. ನೀವು ಬೆಲ್ಲ ಬೇಕಿದ್ದರೆ ಯೂಸ್ ಮಾಡ್ಬೋದು. ನಾನು 2 ಕಪ್ಪು ಸಕ್ಕರೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅದು ಸ್ವೀಟಾಗಿರುತ್ತಲ್ಲ, ಜಾಸ್ತಿ ಬೇಡ ಅಂತ. ಸಕ್ಕರೆ ಮತ್ತು ಏಲಕ್ಕಿ ಪುಡಿನ, ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಕುಟ್ಟಿ ಪುಡಿ ಮಾಡಿರೋ ಮಿಶ್ರಣನೂ ಹಾಕ್ಕೊತಾ ಇದ್ದೀನಿ, ಪೌಡರು ಅದನ್ನೂ ಹಾಕ್ಕೊಂಡು ಐಸ್ ಕ್ಯೂಬ್ ಹಾಕ್ಕೊತಾ ಇದ್ದೀನಿ. ನೀವು ಅಂದರೆ ಮಕ್ಳಿಗೆ ಕೊಡೋದಾದರೆ ಜಾಸ್ತಿ ಐಸ್ ಕ್ಯೂಬ್ ಬಳಸಬೇಡಿ, ನೀವು ನಿಮಗಾದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಮಕ್ಳಿಗೆ ಕೊಡೋದ್ರಿಂದ ಕಡಿಮೆ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಪೇಸ್ಟ್ ಆಗಿದೆ, ತೆಗೆದು ತೋರಿಸ್ತೀನಿ. ನಾನು ಗಟ್ಟಿಯಾಗೇ ಮಾಡ್ಕೊಂಡಿದ್ದೀನಿ, ಜಾಸ್ತಿ ನೀರು ಮಾಡ್ಕೊಂಡಿಲ್ಲ. ಯಾಕಂದರೆ ನಮಗೆ ಅಲ್ವಾ, ಬೇರೆ ಯಾರಿಗಲ್ಲ. ಇದು ಒಂದು ಕರ್ಬೂಜ ಹಣ್ಣಲ್ಲಿ ಏನಿಲ್ಲ ಅಂದರೂ 4ರಿಂದ 5 ಗ್ಲಾಸಷ್ಟು ಜ್ಯೂಸ್ ಆಗುತ್ತೆ. ನಾನು ನೋಡಿ ಫುಲ್ ಗಟ್ಟಿಯಾಗೇ ಮಾಡ್ಕೊಂಡಿದ್ದೀನಿ, ನನಗೆ ಇದೇ ಥರ ಇಷ್ಟ. ಆದ್ದರಿಂದ ಇವಾಗ 2 ಕಪ್ಪಲ್ಲಿ ಹಾಕಿದ್ದೀನಿ. ನೋಡಿ, ನಿಶಾಂತ್ ಬಾದಾಮಿ ಹಾಕ್ಕೊಂಡಿದ್ದೆ ನಾನು ಅವನಿಗೆ. ಇವಾಗ ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಇವರು ನಮ್ಮ ಚಿತ್ರದುರ್ಗದವರು, ಅದಕ್ಕೆ ಇವ್ರನ್ನ ಮಾತಾಡಿಸ್ಕೊಂಡು ಮಾತಾಡಿಸ್ತಾ ಇದ್ದೀವಿ. ನೋಡಿ, ಅವರು ಚೇರ್ ಡೆಲಿವರಿ ಮಾಡ್ತಾ ಇದ್ದಾರೆ, ಚಿತ್ರದುರ್ಗ ಗಾಡಿ. ಅದಕ್ಕೆ ನಾವು ಮಾತಾಡ್ತಿದ್ವಿ, ನಾವು ಚಿತ್ರದುರ್ಗ ಅಂತಂದೇಳಿ. ನಮ್ಮವರೆಲ್ಲ ಸಿಕ್ಕಲಿ ನಾವು ಮಾತಾಡಿಸ್ತಾ ಇರ್ತೀವಿ. ಆದ್ದರಿಂದ ಅದು ನಮ್ಮೂರ ಹೆಮ್ಮೆ ಅಂತಲೇ ಹೇಳ್ಬೋದು, ನಮ್ಮ ಹೆಮ್ಮೆ ನಮ್ಮ ಚಿತ್ರದುರ್ಗ ಅಂತಲೇ ಹೇಳ್ಬೋದು. ನನಗೆ ತುಂಬ ಇಷ್ಟ ಚಿತ್ರದುರ್ಗದವರು ಅಂದರೆ. ಸಿಗ್ನಲಲ್ಲಿ ಸಿಕ್ಕರು, ಅವ್ರನ್ನ ಮಾತಾಡ್ಸ್ಕೊಂಡು ಮುಂದೆ ಹೋದ್ವಿ. ಏನೋ ಒಂದು ಫೀಲು, ನಮ್ಮೂರವರು ಸಿಕ್ಕರು ಅಂತ, ದೂರ ಇರೋರಿಗೆ ನಮ್ಮೂರವ್ರು ಯಾರೋ ಒಬ್ಬರು ಸಿಕ್ಕರು ಅಂತ. ಅಲ್ಲಿ ಇವಾಗ ಮಾತಾಡಿಸ್ಕೊಂಡು ಸಿಗ್ನಲಿಂದ ಈ ಅಂಗಡಿ ಬಂದ್ವಿ. ಈ ಅಂಗಡೀಲಿ ಬಂದುಬಿಟ್ಟು ತೋರಿಸ್ತೀನಿ ಅಂಗಡಿ ಯಾವುದಂತ. ನಾಳೆ ವ್ಲಾಗಲ್ಲಿ ಫುಲ್ ಡೀಟೇಲಾಗಿ ಹಾಕ್ತೀನಿ. ಈ ಅಂಗಡಿ ಏನು, ನಾವೇನು ಪರ್ಚೇಸ್ ಮಾಡಿದ್ವಿ, ಏನಕ್ಕೆ ಈ ಅಂಗಡಿಗೆ ಬಂದ್ವಿ, ಏನೇನು ಇತ್ತು ಏನೇನು ಇಲ್ಲ ಅಂತಂದು ಎಲ್ಲದನ್ನು ನಾಳೆ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸ್ಕಿಪ್ ಮಾಡದೆ ನಾಳೆ ವೀಡಿಯೋಸ್ ನೋಡಿ. ಕಡಿಮೆ ಬೆಲೆಗೆ ಸಿಗುತ್ತೆ, ಅಂದರೆ ಜಾಸ್ತಿ ಯಾಮಾರಿಸಿ ಟೋಪಿ ಹಾಕಿ ಇದು ಮಾಡಲ್ಲ, ತುಂಬ ರೀಸನಬಲ್ ಪ್ರೈಸಲ್ಲೇ ಕೊಡ್ತಾಯಿದ್ದಾರೆ. ಅಂದರೆ ನಾವೇನೇನು ತಗೊಂಡ್ವಿ, ಏನೇನು ನೋಡಿದ್ವಿ ಎಲ್ಲ ಡೀಟೇಲ್ಸ್ ಫುಲ್ಲು, ಅದ್ರ ಕಾಸ್ಟ್ ಎಷ್ಟು, ಅದ್ರ ಫುಲ್ ಡೀಟೇಲ್ಸ್ ಯಾವ ಥರ ವರ್ಕ್ ಮಾಡುತ್ತೆ, ಏನು ಎತ್ತ ಎಲ್ಲ ನಾಳೆ ಹಾಕ್ತೀನಿ. ಬೇಕಿದ್ದರೆ ಆ ವ್ಲಾಗ್ ನೋಡ್ಕೊಂಡು ನಾಳೆ ವ್ಲಾಗ್ ನೋಡಿ ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡೋಣ ಅಂತಿದ್ದೀನಿ. ಅಂದರೆ ತುಂಬ ಚೆನ್ನಾಗಿ ರೀಸನಬಲ್ ಪ್ರೈಸಲ್ಲೇ ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ ಇಲ್ಲಿ. ಅಂದರೆ ಈ ಶಾಪು ಅಡ್ರೆಸ್ಸು ನಾನು ತೋರಿಸ್ತಾ ಇರೋದು ಇವಾಗ ನೋಡಿ. ಗ್ಯಾಸ್ ಸ್ಟವ್ ಇಂದ ಹಿಡ್ದು ಎಲ್ಲದು ಪ್ರತಿಯೊಂದು ಗಿರಿಯಸಲ್ಲಿ ಏನೇನಿತ್ತೋ ಇದು ಗಿರಿಯಸ್ಸಿಂದು. ನಾವು ಇದು ಬೇರೆ ಸೋನಿಯಾ ಅಂದರೆ ಸೋನಿಯಾ ಒಂದು ಅಂಗಡಿಯಲ್ಲಿ ಇದು ನೋಡ್ತಾ ಇರೋದು ಗ್ಯಾಸ್ ಸ್ಟವ್ವು. ಏನು ಎತ್ತ ಅಂತಂದು ನಾಳೆ ವ್ಲಾಗಲ್ಲೇ ಹೇಳ್ತೀನಿ. ನಾವು ಓಪನ್ ಮಾಡಿಸಿ ಅದು ನೋಡಿಸಿ ಆಮೇಲೆ ಅದ್ರ ಫುಲ್ ಡೀಟೇಲ್ಸ್ ಎಲ್ಲ ಕೇಳಿಬಿಟ್ಟು ಪರ್ಚೇಸ್ ಮಾಡಿರೋದು. ಏನೇನು ಪರ್ಚೇಸ್ ಮಾಡಿದ್ವಿ, ಯಾಕೆ ಮಾಡಿದ್ವಿ, ಅದ್ರ ಕಾಸ್ಟ್ ಎಷ್ಟು, ಈ ಅಂಗಡಿ ಶಾಪ್ ಎಲ್ಲಿ ಬರುತ್ತೆ, ಅದೆಲ್ಲ ಫುಲ್ಲು ಡೀಟೇಲ್ಸ್ ನಾಳೆ ವ್ಲಾಗಲ್ಲಿರುತ್ತೆ. ಸ್ಕಿಪ್ ಮಾಡದೆ ಎಲ್ಲೂ ನೋಡಿ. ಅಲ್ಲಿ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. Bye bye. ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಪ್ಲೀಸ್ ಕೊನೆವರೆಗೂ ನೋಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you for watching.